ನಮಸ್ಕಾರ. ನಿಮಗೆ ಈಗಾಗಲೇ ಹತ್ತಿರದಲ್ಲಿರುವಂಥ ಯಾರಾದರೂ ವ್ಯಕ್ತಿ ಅವರು ವಿಚಾರ ಹೆಂಗೆ ಮಾಡ್ತಾರೆ ಅಥವಾ ಅವ್ರು ಅದಾರ ಹೆಂಗೆ ಅಂತ ಹೇಳಿ ನೋಡೋಣ. Okay, Hanged Man, King of Cups, Strength. This person is very diplomatic, emotionally very much balanced. He knows how to control the things, okay, and very much compassionate. ಇವರು ಜಗತ್ತನ್ನು ನೋಡೋ ದೃಷ್ಟಿಕೋನನೇ ಬೇರೆ, ಆಯಿತಾ? ಇವರಿಗೂ ಗೊತ್ತೈತೆ ಎಲ್ಲಿ, ಯಾವಾಗ, ಹೆಂಗೆ, ಯಾರಿಂದ, ಯಾವ ಟೈಮಿಗೆ ಯಾವ ಥರದ ಕೆಲಸ ಮಾಡಿಸ್ಕೋಬೇಕು ಅಂಥೇಳಿ. ಈ ಮನುಷ್ಯನ ಆಳ ಏನು ಅಂತ ನಿಮಗೆ ಅಷ್ಟು ಲಘು ಅರ್ಥ ಆಗಂಗಿಲ್ಲ. Is very diplomatic. This person is very diplomatic, okay? ನೀವು ಯಾವಾಗ ಯಾವುದೇ ಒಂದು ವಿಷಯನ ಒಂದೇ ಥರ ನೋಡ್ತಿರ್ತಿರಲ್ಲ, ಅಂದರೆ ಎಲ್ಲರೂ ಹೆಂಗೆ ನೋಡ್ತಾರೆ ಹಂಗೆ ಅವಾಗ ನೋಡ್ತಿರ್ತೀರಿ ಅಂತಂದ್ರೆ ನಿಮಗೆ ಹೊಸದಂತೇನು ಗೊತ್ತಾಗಂಗಿಲ್ಲ ಅದ್ರಾಗ. ಆದರೆ ನೀವು ನಿಮ್ಮ ದೃಷ್ಟಿಕೋನವನ್ನು ಬದಲಿಸಿದಾಗ ನಿಮಗೆ ಗೊತ್ತಾಕತಿ, ಅಂದ್ರೆ you are thinking differently, okay? ಅವಾಗ ನಿಮಗೆ ಗೊತ್ತಾಕತ್ತೆ, ಅಂದರೆ ಈ ಈ ಈ ವಿಷಯದ ಆಳ ಎಷ್ಟೈತಿ ಅಂತಂದು ಹೇಳಿ. He is that kind of person.